Civil engineering ಕ್ಷೇತ್ರವನ್ನು ಕಾನೂನುಬದ್ಧ ಚೌಕಟ್ಟಿನಡಿಯಲ್ಲಿ ತರುವ ಹಿನ್ನೆಲೆಯಲ್ಲಿ ಕರ್ನಾಟಕ ವೃತ್ತಿಪರ ಸಿವಿಲ್ ಇಂಜಿನಿಯರಿಂಗ್ಗಳ ಕಾಯ್ದೆ ಜಾರಿಯ ಕುರಿತು ಮೈಸೂರು ವಿಭಾಗದ ವ್ಯಾಪ್ತಿಯ ಸಿವಿಲ್ ಇಂಜಿನಿಯರಿಂಗ್ಗಳ ಸಂವಾದ ಮೈಸೂರಿನಲ್ಲಿ ಜನವರಿ 29ರಂದು ನಡೆಯಲಿದ್ದು, ಪುತ್ತೂರಿನಿಂದ ಸುಮಾರು 100 ಮಂದಿ ಭಾಗವಹಿಸಲಿದ್ದಾರೆ ಎಂದು ಸಿವಿಲ್ ಇಂಜಿನಿಯರಿಂಗ್ ಅಸೋಸಿಯೇಷನ್ ಪುತ್ತೂರು ಘಟಕದ ಅಧ್ಯಕ್ಷ ಪ್ರಮೋದ್ ಕುಮಾರ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಸಂವಾದ ಕಾರ್ಯಕ್ರಮದಲ್ಲಿ ಕಾಯ್ದೆ ಜಾರಿಗೊಳಿಸುವ ಬಗ್ಗೆ ಚರ್ಚೆ ನಡೆಯಲಿದೆ. ಸರ್ಕಾರದ ಉಳಿದ ಎಲ್ಲಾ ಕ್ಷೇತ್ರಗಳಿಗೂ ಸಂಬಂಧಿಸಿದಂತೆ ಕಾನೂನುಬದ್ಧ ನಿಯಮಗಳಿವೆ. ಆದರೆ ಸಿವಿಲ್ ಕ್ಷೇತ್ರಕ್ಕೆ ಇಂತಹ ನಿಯಮಗಳಿಲ್ಲ. ಹಾಗಾಗಿ ಇದನ್ನು ಜಾರಿಗೊಳಿಸಲು ಹಕ್ಕೊತ್ತಾಯ ಮಂಡಿಸಲಾಗುವುದು. ಗುಜರಾತ್ ರಾಜ್ಯವನ್ನು ಹೊರತುಪಡಿಸಿ ಬೇರೆ ಯಾವುದೇ ರಾಜ್ಯಗಳಲ್ಲಿ ಸಿವಿಲ್ ಕ್ಷೇತ್ರಕ್ಕೆ ಕಾನೂನಿನ ಚೌಕಟ್ಟಿಲ್ಲ. ಹಿಂದೆ ರಾಜ ಮಹಾರಾಜರ ಕಾಲದಲ್ಲಿ ಸಿವಿಲ್ ಕ್ಷೇತ್ರಕ್ಕೆ ಕಾನೂನಿನ ಚೌಕಟ್ಟು ಇತ್ತು. ಇದೀಗ ಕರ್ನಾಟಕದಲ್ಲಿ ಈ ಕಾಯ್ದೆ ಜಾರಿಗೊಂಡರೆ ಕಾಯ್ದೆ ಜಾರಿಗೊಳಿಸಿದ ದೇಶದ ಎರಡನೇ ರಾಜ್ಯವಾಗಲಿದೆ ಎಂದು ಅವರು ತಿಳಿಸಿದರು. ದಿಲ್ಲಿಯ ಆಮ್ ಆದ್ಮಿ ಪಕ್ಷದ ಸರಕಾರ ಬೀಳಿಸಲು ಬಿಜೆಪಿಯು ಷಡ್ಯಂತ್ರ ರೂಪಿಸಿದ್ದು, ನಮ್ಮ 7 ಶಾಸಕರಿಗೆ ತಲಾ 25 ಕೋಟಿ ರೂಪಾಯಿ ಆಮಿಷ ಒಡ್ಡಲಾಗಿದೆ ಎಂದು ದಿಲ್ಲಿ ಮುಖ್ಯಮಂತ್ರಿ ಅರವಿಂದ ಕೇಜ್ರಿವಾಲ್ ಆರೋಪ ಮಾಡಿದ್ದಾರೆ. ನಮ್ಮ 7 ಶಾಸಕರನ್ನು ಸಂಪರ್ಕಿಸಿದವರು ಇನ್ನೇನು ಕೇಜ್ರಿವಾಲರನ್ನು ಕೆಲ ದಿನಗಳಲ್ಲೇ ಬಂಧಿಸುತ್ತೇವೆ. 21 ಶಾಸಕರ ಜೊತೆಗೆ ಈ ಬಗೆಗೆ ಮಾತುಕತೆ ನಡೆದಿದೆ. ಇತರರನ್ನು ನೋಡಿಕೊಳ್ಳಲಾಗುತ್ತದೆ. ಆಮ್ ಆದ್ಮಿ ಪಕ್ಷ ಬಿದ್ದು ಹೋಗುತ್ತದೆ. ನೀವು ಬನ್ನಿ, ತಲಾ 25 ಕೋಟಿ ರೂಪಾಯಿ ಕೊಡಲಾಗುತ್ತದೆ ಎಂದಿದ್ದಾರೆ. ಬಿಹಾರದ ಮುಖ್ಯಮಂತ್ರಿ ಮತ್ತೆ ಬಿಜೆಪಿ ಬಗಲಿಗೆ ಹೋಗಿ ಈಗಿನ ಮಹಾಗಠಬಂಧ ಮೈತ್ರಿ ಸರ್ಕಾರವನ್ನು ಬೀಳಿಸುವ ಸಾಧ್ಯತೆ ಕಾಣುತ್ತಲೇ ಶನಿವಾರ ಬೆಳಿಗ್ಗೆ ರಾಷ್ಟ್ರೀಯ ಜನತಾದಳ ಮತ್ತು ಕಾಂಗ್ರೆಸ್ ಶಾಸಕ ಸಂಸದರು ತುರ್ತು ಸಭೆ ನಡೆಸಿದರು. ಮಹಾಗಠಬಂಧನ್ ಉಳಿಸಿಕೊಳ್ಳಲು ಆದ್ಯತೆ ನೀಡುವುದು, ಅದು ಸಾಧ್ಯವಾಗದಿದ್ದರೆ ಯಾವ ರೀತಿಯಲ್ಲಿ ರಾಜ್ಯದಲ್ಲಿ ಜೆಡಿಯು ಬಿಜೆಪಿ ಮೈತ್ರಿಕೂಟವನ್ನು ಎದುರಿಸಬೇಕು ಎಂಬ ಬಗೆಗೆ ಚರ್ಚೆ ನಡೆಯಿತು. ಪೂರ್ಣಿಯಾದಲ್ಲಿ ನಡೆದ ಈ ಸಭೆಯಲ್ಲಿ ಸೋಮವಾರ ಬಿಹಾರ ಪ್ರವೇಶಿಸಲಿರುವ ರಾಹುಲ್ ಗಾಂಧಿ ನಾಯಕತ್ವದ ಭಾರತ್ ಜೋಡೋ ನ್ಯಾಯಯಾತ್ರೆಯ ಮಾರ್ಗಗಳ ಬಗ್ಗೆಯೂ ಚರ್ಚೆ ನಡೆಯಿತು. ಯಾರು ಎಲ್ಲಿ ಭಾಗವಹಿಸಬೇಕು ಎಂಬುದು ಮಾತುಕತೆಯಲ್ಲಿ ಬಂತು. ಇನ್ನೊಂದು ಕಡೆ ಬಿಜೆಪಿಯ ಬಿಹಾರದ ಶಾಸಕ ಮತ್ತು ಸಂಸದರು ಸಭೆ ನಡೆಸಿ ನಿತೀಶ್ ಕುಮಾರ್ ಜೊತೆಗೆ ಯಾವ ರೀತಿಯಲ್ಲಿ ಅಧಿಕಾರ ಹಂಚಿಕೆ ಮಾಡಿಕೊಳ್ಳಬೇಕು ಎನ್ನುವುದರ ಬಗೆಗೆ ಮಾತುಕತೆ ನಡೆಸಿದರು. ತಮಿಳುನಾಡು ಚಲನಚಿತ್ರ ನಟರು ರಾಜಕೀಯ ರಂಗದಲ್ಲೂ ಎತ್ತಿದ ಕೈ, ತುಂಬಾ ಪ್ರಸಿದ್ಧರು. ಈಗ ಇಳೆಯ ದಳಪತಿ ಎಂದು ಕರೆಸಿಕೊಳ್ಳುವ ನಟ ವಿಜಯ್ ಸದ್ಯವೇ ರಾಜಕೀಯ ಪಕ್ಷ ಕಟ್ಟಲಿರುವುದಾಗಿ ವರದಿಯಾಗಿದೆ. ಚಲನಚಿತ್ರ ನಟ ಎಂಜಿ ರಾಮಚಂದ್ರನ್ ಅವರು ಡಿಎಂಕೆ ಒಡೆದು ಎಡಿಎಂಕೆ ಮಾಡಿ ಗೆದ್ದು 10 ವರುಷ ಮುಖ್ಯಮಂತ್ರಿಯಾಗಿದ್ರು. ಅವರ ನಾಮಬಲದಿಂದ ಜಯಲಲಿತಾ ಕೂಡ ಮುಖ್ಯಮಂತ್ರಿಯಾಗಿ ಮೆರೆದ್ರು.
ಡಿಎಂಕೆ ಮೂಲಕ ಮಂತ್ರಿಯಾಗಿದ್ದ ಅಣ್ಣಾದುರೈ ಮತ್ತು ಕರುಣಾನಿಧಿಯವರು ಕೂಡ ಚಿತ್ರರಂಗದ ಸಂಪರ್ಕದವರು. ಕಳೆದ ದಶಕದಲ್ಲಿ ರಾಜಕೀಯ ಪಕ್ಷ ಮಾಡಿದ ನಟ ಕಮಲ್ ಹಾಸನ್ ಯಾವುದೇ ಯಶಸ್ಸು ಕಾಣಲಿಲ್ಲ. ರಜನಿಕಾಂತ್ರಂತೂ ಪಕ್ಷ ಮಾಡಿ ಅದನ್ನು ವಿಸರ್ಜಿಸಿ ರಾಜಕೀಯದಿಂದ ಪಲಾಯನ ಮಾಡಿದ್ರು. ಇತ್ತೀಚೆಗೆ ನಿಧನರಾದ ನಟ ವಿಜಯಕಾಂತ್ ಮಾತ್ರ ಒಂದೆರಡು ಡಜನ್ ಶಾಸಕರನ್ನು ಕೂಡ ಗೆಲ್ಲಿಸಿಕೊಳ್ಳುವಷ್ಟರ ಮಟ್ಟಿಗೆ ಯಶಸ್ವಿಯಾಗಿದ್ರು. ಈಗ ನಟ ರಾಜಕೀಯ ನನ್ನ ಕನಸು ಎಂದಿದ್ದಾರೆ. ಯಾವಾಗ ಹೊಸ ಪಕ್ಷ ಆರಂಭ, ಹೊಸ ಪಕ್ಷದ ಹೆಸರೇನು ಎನ್ನುವುದೆಲ್ಲ ಇನ್ನಷ್ಟೇ ನಿರ್ಣಯ ಆಗಬೇಕಾಗಿದೆ. ಮುಲ್ಕಿಯ ಹಳೆಯಂಗಡಿಯ ಬಳಿ ರಕ್ತೇಶ್ವರಿ ಕೋಲ ಕಟ್ಟುವ ಸಂದರ್ಭದಲ್ಲಿ ಎದೆನೋವು ಕಾಣಿಸಿಕೊಂಡು ದೈವನರ್ತಕ ಸಾವನ್ನಪ್ಪಿದ ಘಟನೆ ನಡೆದಿದೆ. ದೈವನರ್ತಕ ಪದವಿನಂಗಡಿಯ ನಿವಾಸಿಯಾಗಿದ್ದು ಅಶೋಕ್ ಬಂಗೇರ ಎಂದು ತಿಳಿದುಬಂದಿದೆ. ಪದವಿನಂಗಡಿಯ ಕೊರಗಜ್ಜ ದೈವಸ್ಥಾನದ ಪ್ರಧಾನ ಅರ್ಚಕರಾಗಿ ಸೇವೆ ಸಲ್ಲಿಸುತ್ತಿದ್ರು. ಮಾತ್ರವಲ್ಲದೆ ದೈವಾರಾಧನೆಯಲ್ಲಿ ಅದ್ಭುತ ಸೇವೆಯನ್ನು ಮಾಡುತ್ತಾ ಸಂಘ ಸಂಸ್ಥೆಗಳಲ್ಲಿ ಸಕ್ರಿಯವಾಗಿದ್ದು ಯುವ ಸಮೂಹಕ್ಕೆ ಮಾದರಿಯಾಗಿದ್ರು.